ಅದು ಬದು ಹತ್ತೋವಾಗ ಅವರು ಹಗ್ಗ ಅಂತ ಇಟ್ಕೊಂಬಿಟ್ಟವ್ರು ಅಷ್ಟೇ.
ಶಾರ್ಟ್ ಸರ್ಕ್ಯೂಟ್ ಆಗಿ ಅದು ಕೇಬಲ್ ಕಟ್ಟಾಗಿ ಬಿದ್ದಿತ್ತು.
ಅವರು ಸಗಣಿ ಅಲ್ಲಿ ಹಾಕ್ಬಿಟ್ಟು ಹಿಂಗೆ ಬಂದವ್ರೆ, ಹತ್ತೋವಾಗ ಸ್ಲಿಪ್ ಆಗ್ತದೆ ಅಂದ್ಬಿಟ್ಟು ಹಗ್ಗ ಹಿಡ್ಕೊಂಬಿಟ್ಟವ್ರು.
ನೈಟಲ್ಲಿ ಯಾರು ಈ ಕಡೆ ಬಂದಿರಲಿಲ್ಲ. ಆ್ಯಕ್ಚುಲಿ ಕರೆಂಟ್ ಕಟ್ಟಾಗಿತ್ತು. ಕರೆಂಟ್ ಕಟ್ಟಾಗಿರುತ್ತೆ ನಾರ್ಮಲಾಗಿ ಮಳೆಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದರು.
Bengaluru high tech city ತಂತ್ರಜ್ಞಾನದಲ್ಲಿ ಮುಂದುವರೆದಿರುವಂತಹ ಸಿಟಿ ಆದ್ರೂ ಕೂಡ ಪ್ರಕೃತಿಯ ಮುಂದೆ ಬೆಂಗಳೂರು ಯಾವುದೇ ರೀತಿಯಾದಂತಹ ಸವಾಲುಗಳನ್ನ ಎದುರಿಸಲು ಇಂದಿಗೂ ಕೂಡ ಸಿದ್ಧವಾಗಿಲ್ಲ. ಸಣ್ಣ ಮಳೆಯಾದ್ರೂ ಸಾಕು, ಬೆಂಗಳೂರಿನಲ್ಲಿ ಸಾಲು ಸಾಲು ಅವಘಡಗಳು, ಮರಗಳು ಧರೆಗೆ ಉರುಳುವಂತದ್ದು, ಹಾಗೆಯೇ ವಿದ್ಯುತ್ ತಂತಿಗಳು ತುಂಡಾಗುವಂತದ್ದು, ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗುವಂತದ್ದು, ಇದೆಲ್ಲವೂ ಕೂಡ ಅವಘಡಗಳು ನಡೀತಾನೆ ಇರ್ತವೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಲ್ಲಿ ಒಂದು ಕಡೆ ಮುನ್ನೂರು ವರ್ಷಗಳ ಮರ ಧರೆಗೆ ಉರುಳಿದರೆ ಮತ್ತೊಂದು ಕಡೆ ವಿದ್ಯುತ್ ತಂತಿ ತುಂಡಾಗಿ ಒಂದೇ ಗ್ರಾಮದಲ್ಲಿ ಒಂದೇ ಕುಟುಂಬದ ಇಬ್ಬರು ಮೃತಪಟ್ಟಿರುವಂತಹ ದಾರುಣ ಘಟನೆ ನಡೆದಿದೆ. ರಾತ್ರಿ ಮಾವ ಮೃತಪಟ್ಟರೆ ವಿದ್ಯುತ್ ತಂತಿಯನ್ನ ತುಳಿದು ಬೆಳಗ್ಗೆ ಅಳಿಯ ಹೈಟೆನ್ಷನ್ ಲೈನ್ ತುಂಡಾಗಿ ಬಿದ್ದಿದ್ದನ್ನ ಗಮನಿಸದೆ ಅದನ್ನ ತುಳಿದು ಮೃತಪಟ್ಟಿರುವಂತಹ ದಾರುಣ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ನಾಗನಾಯಕನಹಳ್ಳಿಯಲ್ಲಿ ನಡೆದಿದೆ. ಈ ಒಂದು ಗ್ರಾಮದಲ್ಲಿ ಒಂದೇ ರಾತ್ರಿ ಎರಡು ಸಾವುಗಳಾಗಿರುವುದರಿಂದ ಇಡೀ ಗ್ರಾಮ ಸೂತಕದ ಛಾಯೆಯಲ್ಲಿ ಮುಳುಗಿದೆ. ಈ ಒಂದು ಘಟನೆ ನಡೆದಿದ್ದು ಹೇಗೆ ಮತ್ತು ಈ ಘಟನೆಗೆ ಕಾರಣರು ಯಾರು? ಈ ಒಂದು ಸಂದರ್ಭದಲ್ಲಿ ಬೆಸ್ಕಾಂನ ಎ ಡಬಲ್ ಇ ಅನ್ನ ನಿಮ್ಮ bloom tv ಪ್ರಶ್ನಿಸಿದಾಗ ಅವರು ನಮ್ಮಿಂದ ಯಾವುದೇ ತಪ್ಪಾಗಿಲ್ಲ ಅಥವಾ ನಮ್ಮಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಿಲ್ಲ ಅಂತೇಳಿ ಹಾರಿಕೆಯ ಉತ್ತರವನ್ನ ಕೊಡ್ತಾರೆ. ಇನ್ನು ಪರಿಹಾರವಂತೂ ದೂರದ ಮಾತು. ಅವರ ಮಾತುಗಳಿಂದ ಅವರ ಬೇಜವಾಬ್ದಾರಿ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇತ್ತು. ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಹೀಗೆ ವಿದ್ಯುತ್ ತಂತಿ ಇವ್ರ ಮೇಲೆ ಬಿತ್ತೋ ಇವರ ಮೇಲೆ ವಿದ್ಯುತ್ ತಂತಿ ಬಿತ್ತೋ ಗೊತ್ತಿಲ್ಲ.
ಹೀಗೆ ಮೃತಪಟ್ಟಿರ್ತಕ್ಕಂತಹವರು ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ನಾಗನಾಯಕನಹಳ್ಳಿಯ ಮುನಿ ವೆಂಕಟಪ್ಪ. ರಾತ್ರಿ ಇವರ ಮಾವ ತೀರ್ಕೊಂಡಿದ್ರು, ಅವರನ್ನ ನೋಡ್ಕೊಂಡ್ ಬಂದಿದ್ರು. ಬೆಳಗ್ಗೆ ಕಸ ಹಾಕೋದಕ್ಕೆ ಯಾವಾಗ್ಲೂ ಹೋಗುವಂತ ಸ್ಥಳಕ್ಕೆ ಹೋದಂತ ಸಂದರ್ಭದಲ್ಲಿ ಹೈ ಟೆನ್ಷನ್ ಲೈನ್ ಮುರಿದು ಬಿದ್ದಿದೆ. ಅದನ್ನ ನೋಡದೆ ತುಳಿದಿದ್ದಾರೆ ಅಥವಾ ಎಡವು ಬಿದ್ದಿದ್ದಾರೋ, ಅವರ ಕೆಳಗಡೆಯೇ ವಿದ್ಯುತ್ ತಂತಿ ಇದೆ. ಇವರು ಆ ಒಂದು ವಿದ್ಯುತ್ ಹರಿದು ಸ್ಥಳದಲ್ಲೇ ದಾರುಣವಾಗಿ ಮೃತಪಟ್ಟಿರ್ತಕ್ಕಂತ ಘಟನೆ ನಡೆದಿದೆ. ಒಂದೇ ಕುಟುಂಬದ ಇಬ್ಬರು ಹಿರಿಯ ಸದಸ್ಯರು ಅಗಲಿದ್ದಾರೆ. ಇದು ನಾಗನಾಯಕನಹಳ್ಳಿಯಲ್ಲಿ ಸೂತಕದ ಛಾಯೆ ಆವರಿಸುವಂತೆ ಮಾಡಿದೆ. ಈ ಒಂದು ಘಟನೆಯ ಬಗ್ಗೆ ಇವರ ಸಂಬಂಧಿಕರು ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡಿದ್ದು ಹೀಗೆ.
ಹೇಳಿ.
ಅದು ಬದು ಹತ್ತೋವಾಗ ಅವರು ಹಗ್ಗ ಅಂತ ಹಿಡ್ಕೊಂಬಿಟ್ಟವ್ರು ಅಷ್ಟೇ.
ಓಹೋ.
ಅವರು ಸಗಣಿ ಅಲ್ಲಿ ಹಾಕ್ಬಿಟ್ಟು ಹಿಂಗೆ ಬಂದವ್ರೆ, ಹತ್ತೋವಾಗ ಸ್ಲಿಪ್ ಆಗ್ತದೆ ಅಂದ್ಬಿಟ್ಟು ಹಗ್ಗ ಹಿಡ್ಕೊಂಬಿಟ್ಟವ್ರೆ.
ಈಗ ನಿನ್ನೆ ಸಾವಾಗಿತ್ತಂತಲ್ಲ ಇವ್ರ ಮನೆ?
ನಿನ್ನೆ ಸಾವು ಅಂದರೆ ನಮ್ಮ ಸಂಬಂಧವ್ರು ಅವರು, ಡ್ರೈವರ್ ನಾಗರಾಜ್ ಅಂದ್ಬಿಟ್ಟು ಅವರು ಕೆ ಎಸ್ ಆರ್ ಡ್ರೈವರು ಅವ್ರು ಹೋಗಿದ್ದರು.
ಹ್ಞೂ.
ಅವ್ರು ತಂದು ರಾತ್ರಿ ಭಜನೆ ಆಗಿತ್ತು. ಬೆಳಗ್ಗೆ ತ ಇವ್ರು ಸಗಣಿ ಎತ್ಕೊಂಡು ಬಂದಾಗ ಈಗ ಆಗಿರೋದು. ರಾತ್ರಿ ಭಜನೆ ಅಲ್ಲೇ ಇದ್ದು ಅಲ್ಲೇ ಇದ್ದು ಇವ್ರು ಬಂದಿರೋದು ಬೆಳಗ್ಗೆ ಸಗಣಿ ಎತ್ಕೊಂಡು.
ಭಜನೆಯಲ್ಲಿ
ಸಗಣಿ ನೋಡು ಅಲ್ಲೇ ಕಸ ಹಾಕೋದು ಬಂದವ್ರೆ, ಸಗಣಿ ಎತ್ಕೊಂಡು ಬಂದವ್ರೆ.
ಕಸ.
ಇದು ಬದು ಹತ್ತವಾಗ ಸ್ಲಿಪ್ಪಾಗೇ ಇರ್ತದೆ, ಅದು ಹಗ್ಗ ಅಂದ್ಬಿಟ್ಟು ಏನೋ ಹಿಡ್ಕೊಂಬಿಟ್ಟವ್ರೆ ಅಷ್ಟೇ.
ಆಮೇಲೆ ಎಷ್ಟೊತ್ತಿಗೆ ನೋಡಿಕೊಂಡ್ರು, ಯಾರು ನೋಡಿಕೊಂಡ್ರು ಅಂತೆ?
ಇವರು ಅವ್ರ ಬಾಮೈದ ಅಂದ್ಬಿಟ್ಟು ಶಂಕರ ಅಂದ್ಬಿಟ್ಟು ನೋಡಿಕೊಂಡು ಬಂದವನು. ಹಾಲು ಕರಿಯಕ್ಕೆ ಬಾಮೈದ ಬಿಟ್ಟಿದ್ದಂತೆ. ಇವನು ಈತನ ಇನ್ನೂ ಬಂದಿಲ್ಲ ಅಂದ್ಬಿಟ್ಟು ಬಂದು ನೋಡವನೇ ಅಷ್ಟೊತ್ತಿಗೆ ಅಲ್ಲಿ ಸತ್ತು.
ಶಾರ್ಟ್ ಸರ್ಕ್ಯೂಟ್ ಆಗಿ ಅದು ಕೇಬಲ್ ಕಟ್ಟಾಗಿ ಬಿದ್ದಿತ್ತು. ಅದು ಆ್ಯಕ್ಚುಲಿ ನಿನ್ನೆ ಸಂಜೆನೇ ಒಂದು ಆರೂವರೆ ಏಳು ಗಂಟೆಗೆ ಬಿದ್ದಿದ್ದು. ಇವರಿಗೆ ನೈಟಲ್ಲಿ ಗೊತ್ತಾಗಲಿಲ್ಲ. ನೈಟಲ್ಲಿ ಯಾರು ಈ ಕಡೆ ಬಂದಿರಲಿಲ್ಲ. ಆ್ಯಕ್ಚುಲಿ ಕರೆಂಟ್ ಕಟ್ಟಾಗಿತ್ತು. ಕರೆಂಟ್ ಕಟ್ಟಾಗಿರುತ್ತೆ ನಾರ್ಮಲಾಗಿ ಮಳೆಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದರು. ಬೆಳಗ್ಗೆ ಅರ್ಲಿ ಮಾರ್ನಿಂಗು ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆ ಇವರು ನಾರ್ಮಲಾಗಿ ಕಸ ಬಿಸಾಕೋದಕ್ಕೆ ಅವ್ರದ್ದು ಹಸುಗಳೆಲ್ಲ ಇದೆ, ಗೊಬ್ಬರ ತುಂಬ್ಕೊಂಡು ಬರಬೇಕಾದ್ರೆ ಕಸ ಬಿಸಾಕ್ಬಿಟ್ಟು ಹಿಂಗೆ ಹೋಗ್ಬೇಕಾದ್ರೆ ಕತ್ಲಿನಲ್ಲಿ ಕಾಣಿಸಿಲ್ಲ. ಅಕಸ್ಮಾತಾಗಿ ಅವರು ಅದ್ರ ಮೇಲೆ ಕಾಲಿಟ್ಟಿರ್ತಾರೆ ಕೇಬಲ್ ಮೇಲೆ. ಅದು ಕಾಲು ಕಾಲು ಇಟ್ಟಿದ ತಕ್ಷಣ ಕರೆಂಟ್ ಪಾಸಾಗಿ ಅದು ನೈಟೆಲ್ಲ ಕರೆಂಟ್ ಪಾಸ್ ಆಗ್ತೈತೇನೋ ಅದರಲ್ಲಿ ಗೊತ್ತಿಲ್ಲ. ನಾ ಮಾರ್ನಿಂಗ್ ಬಂದು ಆರು ಗಂಟೆ ಆರೂವರೆಗೆ ಬಂದುಬಿಟ್ಟು ನಮ್ಮ ರಿಲೇಷನ್ ಅವ್ರು ಬಂದು ನೋಡಿದಾಗ ಇಲ್ಲಿ ಬಾಡಿ ಇಲ್ಲೇ ಬಿದ್ದಿತ್ತು. ಅಷ್ಟು ಮಾತ್ರ ಗೊತ್ತಾಯ್ತು ಅಷ್ಟೇ.
ಈ ಒಂದು ಘಟನೆಗೆ ಸಂಬಂಧಿಸಿ ನಿಮ್ಮ Bloom TV A double E Shankar ಅವರನ್ನ ಸಂಪರ್ಕಿಸಿ ಈ ಹಿಂದೆ ದೂರುಗಳು ಬಂದಿತ್ತು ಅಂತೇಳಿ ಗ್ರಾಮಸ್ಥರು ಹೇಳಿದ್ರು. ಬೆಸ್ಕಾಂಗೆ ಈ ಹೈಟೆನ್ಷನ್ ಲೈನ್ ಕೆಳಗಡೆ ಇದೆ ಅಂತ ಹೇಳಿದ್ರಂತೆ. ಅದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವರು ನಮ್ಮದೇ ಯಾವುದೇ ರೀತಿಯಾದಂತ ದೂರುಗಳು ನಮ್ಗೆ ಬಂದಿಲ್ಲ ಅಂತೇಳಿ ಹಾರಿಕೆಯ ಉತ್ತರವನ್ನ ನೀಡಿ ತಿಪ್ಪೆ ಸಾರಿಸಿದ್ದು ಹೀಗೆ.
ಸರ್, ನಾಗನಾಯಕನಹಳ್ಳಿಯಲ್ಲಿ ಆಕ್ಚುಲಿ ಆಸ್ ಆಫ್ your ಎಂತದ್ದು ಪ್ರೈಮರಿ ಇನ್ಫಾರ್ಮೇಶನ್ ಏನು ಸರ್ ಇದ್ದಿದ್ದು?
ನನಗೆ ಬೆಳಗ್ಗೆ ಏಳು ಕಾಲ್ಗೆ ಫೋನ್ ಬಂತಮ್ಮ, ಈ ಥರ ಯಾರೋ ಟಚ್ ಆಗಿ ಲೈನ್ ಟಚ್ ಆಗಿ ಬಿದ್ದಿದ್ದಾರೆ ಅಂತ ಹೇಳ್ಬಿಟ್ಟು. ಇಮಿಡಿಯೇಟ್ ನಮ್ಗೆ ಈಗ ಫೋನ್ ಮಾಡಿದೆ ಸರ್, ಇವಾಗ ಫೋನ್ ಬಂದಿತ್ತು, ಲೈನ್ ಆಫ್ ಮಾಡಿದ್ದೀನಿ, ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು.
ಹಾಂ.
ಆದಮೇಲೆ ನಮಗೆ ಫೋನ್ ಬಂದಿರೋದು, ಅಲ್ಲಿ ತನಕ ಬೇರೆ ಯಾವುದೂ ಫೋನ್ ಬಂದಿಲ್ಲ, ನೈಟ್ ಯಾವುದೂ ಕಾಲ್ ಬಂದಿಲ್ಲ ಅಲ್ಲಿಂದ. ಇಲ್ಲ ಇಲ್ಲ, ನಮ್ಮ ಕಡೆ.
ಬೇಜವಾಬ್ದಾರಿ ಉತ್ತರವನ್ನ ನೀಡುವಂತ ಅಧಿಕಾರಿಗಳು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಹೀಗೆ ಅಮಾಯಕ ಜೀವಗಳು ತಮ್ಮದಲ್ಲದ ತಪ್ಪಿನಿಂದ ಪ್ರಾಣಗಳನ್ನ ಕಳ್ಕೊಳ್ತಿದ್ದಾರೆ. ಇದಕ್ಕೆ ಕಾರಣಕರ್ತರು ಯಾರು ಅಂದ್ರೆ, ಬೆಂಗಳೂರಿನಲ್ಲಿ ಸಣ್ಣ ಮಳೆಯಾದ್ರೂ ಕೂಡ ಇದನ್ನ ಎದುರಿಸುವಂತಹ ಯಾವುದೇ ಯಾವುದೇ ರೀತಿಯಾದಂತಹ ಸಮರ್ಪಕವಾದಂತಹ ಅಧಿಕಾರಿಗಳು ಅಥವಾ ವ್ಯವಸ್ಥೆಗಳು ಇಲ್ಲದೆ ಇರ್ತಕ್ಕಂಥದ್ದು ಈ ರೀತಿ ಸಾಲು ಸಾಲಾದಂತಹ ಅವಘಡಗಳು ನಡೀತಾ ಇದ್ದಾವೆ. ಹಾಗಾಗಿ ಅಧಿಕಾರಿಗಳು ಮತ್ತು ಸಂಬಂಧಿಸಿದಂತವರು ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಇನ್ನು ಬೆಂಗಳೂರಿನ ಬೇಸಿಗೆಯಲ್ಲಿ ಮೊದಲನೇ ಮಳೆ ಆಗಿದೆ. ಇದಕ್ಕೆ ಇಡೀ ಬೆಂಗಳೂರು ತತ್ತರಿಸಿದೆ. ಮುಂದೆ ಈ ರೀತಿಯಾದಂತಹ ಅವಘಡಗಳು ಸಂಭವಿಸದಿರಲು ಅಧಿಕಾರಿಗಳು ಒಂದಷ್ಟು ಕ್ರಮಗಳನ್ನ ತೆಗೆದುಕೊಳ್ಬೇಕು. ವಿಶೇಷವಾಗಿ ಬೆಸ್ಕಾಂನವರು ಎಲ್ಲೆಲ್ಲಿ ಲೈನ್ಗಳು ಕೆಳಗಡೆ ಇದಾವೆ ಅಥವಾ ಸರಿಯಾದಂತಹ ವ್ಯವಸ್ಥೆಗಳಿಲ್ಲವೋ ಅದನ್ನ ಪತ್ತೆ ಹಚ್ಚಬೇಕು. ಅದೆಲ್ಲವನ್ನು ಮಾಡ್ತಾರ ಇವರು ಅನ್ನುವಂಥದ್ದೇ ಯಕ್ಷ ಪ್ರಶ್ನೆ ಆಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.